ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 726ನೆಯ ಶ್ರೀನಾಮ ಸನಕಾದಿ ಸಮಾರಾಧ್ಯ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ 727ನೆಯ ಶ್ರೀನಾಮ ಶಿವಜ್ಞಾನಪ್ರದಾಯಿನಿ ಅಂತ. ಶ್ರೀಮಾತೆಯು ಶಿವಜ್ಞಾನವನ್ನು ನೀಡುವವಳು ಅಂತ. ವೇದಾಂತದ ಪ್ರಕಾರ ಶಿವ ಅಂತಂದರೆ ಪರಬ್ರಹ್ಮನ್ ಅಂತ. ಹೀಗಾಗಿ ಶಿವಜ್ಞಾನಪ್ರದಾಯಿನಿ ಅಂತಂದರೆ ಅಮ್ಮ ಬ್ರಹ್ಮಜ್ಞಾನವನ್ನು ನೀಡುವವಳು ಅಂತ ಅರ್ಥ. ಅದಕ್ಕೆ ಹೇಳ್ತಾರೆ, ಪ್ರಮಹಸಿಪತೆ ನಿಸ್ತ್ರೈಗುಣ್ಯೇ ಶಿವಾಯ ನಮೋ ನಮಃ ಅಂತ. ಅಂದರೆ ಯಾವಾತನು ಮೂರೂ ಗುಣಕ್ಕೆ ಅತೀತನಾಗಿದ್ದಾನೋ, ಮೂರೂ ಶರೀರಗಳಿಗೆ ಅತೀತನಾಗಿದ್ದಾನೋ, ಮೂರೂ ಕಾಲಕ್ಕೆ ಅತೀತನಾಗಿದ್ದಾನೋ, ಮೂರು ಅವಸ್ಥೆಗೂ ಅತೀತನಾಗಿದ್ದಾನೋ ಮತ್ತು ಈ ಮೂರರಲ್ಲಿ ತಾನೇ ಇದ್ದುಕೊಂಡು ಮತ್ತು ಈ ಮೂರನ್ನ ತನ್ನ ಅಧೀನದಲ್ಲಿ ಯಾರು ಇಟ್ಟುಕೊಂಡಿದ್ದಾನೋ ಅವನನ್ನ ಶಿವ ಅಂತ ಕರೆಯಬೇಕು ಅಂತ. ಮತ್ತು ಅವನೇ ಪರತತ್ವ ಪರಬ್ರಹ್ಮನ್ ಅಂತ. ಉಪನಿಷತ್ಕಾರರು ಹೇಳುವ ಮಾತು, ಶಿವ ಅಂದರೆ ಏನು, ಯಾವುದನ್ನ ಶಿವ ಅಂತ ಕರೆಯಬೇಕು, ಯಾವ ಸ್ಥಿತಿಯನ್ನ ಶಿವ ಅಂತ ಹೇಳಿ ಕರೆಯಬೇಕು ಅಂತ ಹೇಳಿ ಮಾಂಡುಕ್ಯ ಉಪನಿಷತ್ ಹೇಳುವಂಥ ಮಾತು, ಪ್ರಪಂಚೋಪಶಮಂ ಶಾಂತಂ ಶಿವಮದ್ವೈತಂ ಚತುರ್ಥಂ ಮನ್ಯಂತೆ ಸ ಆತ್ಮ ಸವಿಜ್ಞೇಯ ಅಂತ ಹೇಳಿ. ಮೂರು ಅವಸ್ಥೆಗೆ, ಮೂರು ಗುಣಕ್ಕೆ, ಮೂರು ಶರೀರಕ್ಕೆ ಮೀರಿದ ಆ ಬ್ರಹ್ಮಾನಂದ ಸ್ಥಿತಿಯನ್ನ ಶಿವ ಅಂತ ಹೇಳಿ ಕರೆಯಬೇಕು ಅಂತ. ಹೀಗಾಗಿ ನಾವು ಈ ಮೂರರ ಅಧೀನದಲ್ಲಿದ್ದೇವೆ. ಪ್ರಪಂಚವೆಲ್ಲ ಈ ಮೂರರಿಂದ ಆವೃತವಾಗಿರುವಂಥದ್ದೇ. ಈ ಮೂರನ್ನ ಮೀರಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ, ಸಾಮಾನ್ಯದವರಿಗಂತೂ ಸಾಧ್ಯವೇ ಇಲ್ಲ. ಹಾಗಾಗಿ ನಾವು ಶಿವನಿಗೆ ಶರಣಾದರೆ, ಶಕ್ತಿಗೆ, ಜಗನ್ಮಾತೆಗೆ ಶರಣರಾದರೆ ಈ ಮೂರರಿಂದ ಅಮ್ಮ ನಮ್ಮನ್ನು ತಾರಿಸುತ್ತಾಳೆ. ತಾರಿಸಿ ನಾಲ್ಕನೆಯದಾದ ಚತುರ್ಥಮನ್ಯಂತೆ ಸ ಆತ್ಮ ಸವಿಜ್ಞೇಯ, ಆತ್ಮಸ್ವರೂಪನಾದ ಶಿವನನ್ನ, ಪರಬ್ರಹ್ಮನನ್ನ ಅನುಭವಕ್ಕೆ ಬರುವಂತೆ ಮಾಡ್ತಾಳೆ. ಆದ್ದರಿಂದ ಅಮ್ಮನನ್ನ ಶಿವಜ್ಞಾನ ಪ್ರದಾಯಿನಿ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ವಾಮನ ಪುರಾಣ ಹಾಗೂ ವಸಿಷ್ಠ ರಾಮಾಯಣದಲ್ಲಿ ಈ ಒಂದು ವಾಕ್ಯವಿದೆ. ಸ್ಪಂದೇನ ಲಕ್ಷ್ಯತೆ ವಾಯು ವಹನಿ ಔಷ್ಣೇನ ಲಕ್ಷ್ಯತೆ ಚಿನ್ಮಾತ್ರಂ ಅಮಲಂ ಶಾಂತಂ ಶಿವ ಇತ್ಯುದಿತಂ ಯತ್ ತತ್ ಸ್ಪಂದಮಯ ಶಕ್ತ್ಯೈವ ಲಕ್ಷ್ಯತೆ ನಾನ್ಯಥಾ ಅಖಿಲ ಅಂತ ಹೇಳುತ್ತಾರೆ.
ಅಂದರೆ ಅರ್ಥ, ವಾಯು ಬೀಸಿದರೆ ಚರ್ಮಕ್ಕೆ ಅದರ ಸ್ಪರ್ಶವಾಗಿ ಅನುಭವಕ್ಕೆ ಬರುತ್ತೆ. ಅಗ್ನಿ ಉರಿತಾ ಇದ್ದರೆ ಅದರ ಉಷ್ಣತೆಯಿಂದ ನಮಗೆ ಅನುಭವಕ್ಕೆ ಬರುತ್ತೆ. ಹಾಗೆಯೇ ಚಿನ್ಮಾತ್ರನು, ಅಮಲನು, ಶಾಂತನು, ಜ್ಞಾನಮಯನಾದಂತಹ ಶಿವತತ್ವವನ್ನು ಆ ಶಿವನ ಇಚ್ಛಾಶಕ್ತಿ ಅಂದರೆ ಸ್ಪಂದನಾಶಕ್ತಿಯಾದ ಶ್ರೀಮಾತೆಯಿಂದ ನಮಗೆ ತಿಳುವಳಿಕೆಗೆ ಬರುತ್ತೆ ಅಂತ. ಅದು ಹೇಗಿರತ್ತಪ್ಪ ಆ ಸ್ಥಿತಿ ಅಂದರೆ, ಶಿವನ ಅನುಭವಕ್ಕೆ ನಮಗೆ ಬಂದುಬಿಟ್ರೆ ಈ ಎಲ್ಲ ಪ್ರಪಂಚದ ಮೂರು ತಾಪತ್ರಯಗಳು ಅಂತ ಏನಿದೆ ಎಲ್ಲ ಶಮನವಾಗಿಬಿಡುತ್ತೆ, ಶಾಂತವಾಗಿಬಿಡುತ್ತೆ, ನಿರ್ಮಲವಾಗಿಬಿಡುತ್ತೆ ಅಂತ ಹೇಳುವಂಥದ್ದು. ಮತ್ತು ಶಿವನಿಗಿಂತ ಆ ಶಿವನ ಇಚ್ಛೆ ಬೇರೆ ಇಲ್ಲ. ಆದ್ದರಿಂದ ಆತ್ಮರೂಪನಾದ ಶಿವಜ್ಞಾನವನ್ನು ಅವನ ಸ್ಪಂದನಾರೂಪಳಾದ ಅಮ್ಮನೇ ತಿಳಿಸಬೇಕು ಅಂತ. ಹೀಗಾಗಿ ಅಂತಹ ಶಿವಜ್ಞಾನವನ್ನು ಪ್ರಪಂಚಕ್ಕೆ ಅತೀತವಾದ, ಮೂರಕ್ಕೆ ಅತೀತವಾದ ನಾಲ್ಕನೆಯದಾದ ಶಿವಸ್ತತ್ವವನ್ನು, ಶಾಂತತತ್ವವನ್ನು ನಾವು ಅನುಭವಕ್ಕೆ ತೆಗೆದುಕೊಳ್ಳಬೇಕು ಅಂದರೆ ಅಮ್ಮನಿಗೆ ಶರಣಾಗಬೇಕು. ಅಮ್ಮ ಶಿವಜ್ಞಾನವನ್ನು, ಬ್ರಹ್ಮಜ್ಞಾನವನ್ನು, ಜೀವ ಬ್ರಹ್ಮೈಕ್ಯ ಸ್ಥಿತಿಯ ಅನುಭವವನ್ನು ನಮಗೆ ಕೊಡ್ತಾಳೆ ಅಂತ ಹೇಳಿ ಈ ಶಿವಜ್ಞಾನ ಪ್ರದಾಯಿನಿ ಅನ್ನುವ ನಾಮ ನಮಗೆ ಹೇಳ್ತಾ ಇದೆ ಅಂತ ಹೇಳ್ತಾರೆ. 728ನೆಯ ಲಲಿತೆಯ ಶ್ರೀನಾಮ ಚಿತ್ಕಲಾ. ಶ್ರೀಮಾತೆಯು ಇಂದ್ರಿಯಾತೀತವಾದ ಕೇವಲ ಜ್ಞಾನಸ್ವರೂಪಳು, ಆದ್ದರಿಂದ ಅಮ್ಮನನ್ನ ಚಿತ್ಕಲಾ ಅಂತ ಹೇಳಿ ಕರೆದರು ಅಂತ. ಇಲ್ಲಿ ಕಲಾ ಅಂತಂದ್ರೆ ಶೋಭಾ, ಪ್ರಕಾಶ, ಕಾಂತಿ, ಜೀವಕಲ, ಭಾಗ, ಹೀಗೆ ಹಲವು ಅರ್ಥಗಳನ್ನು ಹೇಳಿದ್ದಾರೆ. ಇಂತಹ ಈ ಕಲೆಯು ನಮ್ಮಲ್ಲಿ ಚಿತ್ ಅಂದರೆ ಚೈತನ್ಯದಿಂದಾಗಿ ನಮ್ಮ ಎಲ್ಲ ಶರೀರದ ಅಂಗಾಂಗಗಳು ಪ್ರಕಾಶಮಾನವಾಗಿದೆ, ಕೆಲಸ ಮಾಡ್ತಾ ಇದೆ, ಶೋಭೆಯಿಂದ ಕೂಡಿದೆ, ಜೀವ ಕಳೆಯಿಂದ ಕೂಡಿದೆ. ಹೀಗಾಗಿ ಶಿವನೆಂಬ ಆ ಚಿತ್ ಶಕ್ತಿಯು ಶರೀರದಲ್ಲಿ ಇದ್ದರೇನೆ ಅದರ ಪ್ರಭಾವದಿಂದಾಗಿ ಕಲಾರೂಪವಾಗಿ ಈ ಶರೀರದ ಮೂಲಕ, ಅಂಗಾಂಗಗಳ ಮೂಲಕ, ಇಂದ್ರಿಯಗಳ ಕ್ರಿಯೆ ಮೂಲಕ ಅದು ವ್ಯಕ್ತವಾಗುತ್ತೆ ಹೊರಗಡೆಗೆ ಅಂತ. ಅದಕ್ಕೆ ಹೇಳ್ತಾರೆ, ವ್ಯಕ್ತಂ ಸರ್ವಂ ಉಮಾರೂಪಂ ಅವ್ಯಕ್ತಂತು ಮಹೇಶ್ವರಂ ಅಂತ ಹೇಳ್ತಾರೆ. ಅಂದರೆ ನಮ್ಮ ಶರೀರದಲ್ಲಿ ಕಾಣುವಂತಹ ಕಲಾರೂಪಳೇ ಅಮ್ಮ. ಅಂದರೆ ಕಾಂತಿ, ತೇಜಸ್ಸು ಅನ್ನುವ ಅರ್ಥ. ಅದರ ಹಿಂದೆ ಇರಬಹುದಾದ ಕಾಣದೇ ಇರುವಂತಹ ತತ್ವವೇ ಚಿದ್ರೂಪವಾಗಿರುವಂತಹ ಚೈತನ್ಯ ವಸ್ತು, ಅವನೇ ಶಿವ ಜ್ಯೋತಿಸ್ವರೂಪ ಅಂತ. ಹೀಗಾಗಿ ಶಿವನಿದ್ದರೇನೆ ಈ ಶರೀರಕ್ಕೆ ಶೋಭೆ ಅಂತ.
ಅವನು ಜ್ಯೋತಿ ಸ್ವರೂಪನಾದರೆ ಆ ಜ್ಯೋತಿಯಿಂದ ಹೊರಹೊಮ್ಮಬಹುದಾದಂತಹ ತೇಜಸ್ಸು, ಕಾಂತಿ, ಬೆಳಕು, ಆ ಕಲೆ ಅಮ್ಮ ಅಂತ ಹೇಳಿ ಪದ್ಮಪುರಾಣ ಹೇಳುವ ಮಾತು ಸರ್ವಶರೀರೇಣಾಂ ಚಿತ್ತೇಶು ಚಿತ್ಕಲಾನಾಮ ಶಕ್ತಿ ಅಂತ. ಎಲ್ಲ ಜೀವರಾಶಿಯ ಚಿತ್ತದಲ್ಲಿರುವಂತಹ ಯಾವ ಚೈತನ್ಯ ಇದೆಯೋ ಅದನ್ನು ಚಿತ್ಕಲಾ ಅಂತ ಹೇಳಿ ಕರೆಯುವಂಥದ್ದು ಅಂತ. ನೋಡಿ, ಈ ಚೈತನ್ಯದಿಂದಲೇ ಶರೀರ ಇರುವಂಥದ್ದು. ಶರೀರ ಇಲ್ಲದೇ ಇದ್ದರೂ ಸಹ ಚೈತನ್ಯ ಮಾತ್ರ ಇದ್ದೇ ಇರುತ್ತೆ. ಈ ಚೈತನ್ಯವೇ ಪರಬ್ರಹ್ಮ. ಈ ಪರಬ್ರಹ್ಮನಿಂದ ಹೊರಡಬಹುದಾದ ಬೆಳಕು, ಕಾಂತಿ, ಇದು ಭೇದವಿಲ್ಲ, ಭಿನ್ನವಿಲ್ಲ, ಜ್ಯೋತಿ ಬೆಳಕು ಇದ್ದ ಹಾಗೆ ಅಂತ. ಹಾಗಾದರೆ ಈ ಚೈತನ್ಯ ಎಲ್ಲಿದೆ ಅಂದರೆ ಎಲ್ಲ ಕಡೆ ಇದೆ, ಸರ್ವವ್ಯಾಪಕವಾಗಿದೆ ಅಂತ. ಹಾಗೆ ನಮ್ಮ ಶರೀರದಲ್ಲೂ ಸಹ ಸರ್ವತ್ರ ವ್ಯಾಪಕವಾಗಿದೆ. ಯಾವುದೋ ಒಂದು ಕಡೆ ಮಾತ್ರ ಆ ಚಿತ್ತನ್ನುವ ಚೈತನ್ಯ ಇಲ್ಲ, ಶರೀರ ಪೂರ್ತಿ ಇದೆ. ಹೇಗಿದೆ ಅಂತ ಹೇಳಿ ನಾರಾಯಣ ಸೂಕ್ತದಲ್ಲಿ ಹೇಳ್ತಾರೆ, ತಿರ್ಯಗೂರ್ಧ್ವ ಮದಶಾಹಿ ರಶ್ಮಯಸ್ತಸ್ಯ ಸಂತತ ಸಂತಾಪದೆ ಸ್ವಂದೇಹ ಆಪಾದ ತಲಮಸ್ತಕಃ ಅಂತ ಹೇಳ್ತಾರೆ. ಅಂದರೆ ಶರೀರವೆಲ್ಲ ವ್ಯಾಪಿಸಿರುವಂಥದ್ದು ಆ ಚೈತನ್ಯವೇ ಆಪಾದ ತಲಮಸ್ತಕಃ ಅಂತ ಹೇಳ್ತಾರೆ. ಮತ್ತು ಕಲಾ ಅಂತಂದರೆ ಭಾಗ ಅನ್ನುವ ಅರ್ಥವನ್ನು ಈಗಾಗಲೇ ತಿಳಿದಿದ್ದೇವೆ. ಹೀಗೆ ಭಾಗ ಎನಿಸಿದಂತಹ ಶರೀರದಲ್ಲೂ ವ್ಯಾಪಿಸಿ ಪ್ರಕಾಶ ನೀಡುತ್ತಿರುವಂತಹ ಆ ಕಲೆ ಯಾವುದು ಅಂದರೆ ಅದು ಪರಮಾತ್ಮನದ್ದೇ ಅಂತ. ಆದ್ಯಂತಗಳಿಲ್ಲದ ಅನಂತವಾದ ಅಖಂಡವಾದಂತಹ ಆ ಚಿತ್ಶಕ್ತಿಯು ಶರೀರದಲ್ಲಿ ಪ್ರವೇಶ ಮಾಡುತ್ತಿದ್ದಂತೆ ಕಲೆಯಾಗತ್ತೆ, ಕಲಾ ಪ್ರಕಾಶಮಾನವಾಗುತ್ತೆ. ಅಂದರೆ ಪ್ರತ್ಯೇಕವಾಗಿ ಶರೀರದಲ್ಲಿ ಚಿತ್ಕಲೆ ಎಂಬುದು ಜೀವಕಲೆ ಅಂತ ಆಗತ್ತೆ, ಅದು ಪರಮಾತ್ಮನ ಚೈತನ್ಯದಿಂದಲೇ ಅಂತ. ಇದನ್ನೇ ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಮಯೈವಾಂಶೋ ಜೀವಲೋಕೆ ಜೀವಭೂತ ಸನಾತನಃ ಅಂತ ಹೇಳಿ. ಸಕಲ ಜೀವರಾಶಿಗಳಲ್ಲೆಲ್ಲ ಸಣ್ಣ ಸಣ್ಣ ಭಾಗಗಳಾಗಿ ಇರುವುದು ಸನಾತನವಾದ ಅಖಂಡವಾದ ಆ ಪರಮಾತ್ಮ ತತ್ವವೇ ಅಂತ ಹೇಳಿ. ಒಂದೇ ಆ ಚೈತನ್ಯ ಈ ದೇಹದ ಕಾರಣದಿಂದಾಗಿ ಪ್ರತ್ಯೇಕ ಪ್ರತ್ಯೇಕ ಅಂತ ತೋರುತ್ತೆ, ಬೇರೆ ಬೇರೆ ಅಂತ ಏನೋ ಅನಿಸುತ್ತೆ. ಅಂದ ಮಾತ್ರಕ್ಕೆ ಅದು ಭಾಗ ಭಾಗವಲ್ಲ, ಅಖಂಡವಾಗಿರುವಂಥದ್ದು, ಒಳಗೂ ಹೊರಗೂ ವ್ಯಾಪ್ತವಾಗಿರುವಂಥದ್ದು ಆ ಚಿಚ್ಚಕ್ತಿಯೇ. ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಅಂತ ಹೇಳಿದಂತೆ. ಇದು ಹೇಗೆ ಅಂದರೆ ಮಡಿಕೆಯಲ್ಲಿನ ಗಾಳಿಯಂತೆ ಅಂತ. ಗಾಳಿಯು ಎಲ್ಲ ಕಡೆ ಇದ್ದರೂ ಸಹ ಮಡಿಕೆ ಅನ್ನುವ ಗೋಡೆ ತೆರೆ ಭಾಗವಾಗಿ ಬಂದ ಮೇಲೆ ಲೌಕಿಕವಾಗಿ ಹೇಳುವಂಥದ್ದು ಮಡಿಕೆಯ ಒಳಗಡೆ ಗಾಳಿ, ಮಡಿಕೆಯ ಹೊರಗಡೆನ ಗಾಳಿ ಅಂತ ಹೇಳುವಂಥ. ಹಾಗಾದರೆ ಇಲ್ಲಿ ಗಾಳಿ ಅನ್ನುವಂಥದ್ದು ಎರಡಿದೆಯಾ?
ಇಲ್ಲ, ಇರುವುದು ಒಂದೇ ಗಾಳಿ. ಆದರೆ ಮಡಿಕೆ ಎಂಬ ಉಪಾಧಿಯ ಕಾರಣದಿಂದಾಗಿ ವ್ಯವಹಾರಕ್ಕಾಗಿ ಹೇಳುತ್ತಿರುವಂಥದ್ದು ಮಡಿಕೆಯ ಒಳಗಿನ ಗಾಳಿ, ಹೊರಗಿನ ಗಾಳಿ ಅಂತ. ಆದರೆ ಇರುವುದು ನಿಜವಾಗಿಯೂ ಅಖಂಡವಾದ ಒಂದೇ ಗಾಳಿ. ಹಾಗಾಗಿ ಇರುವುದು ಒಂದೇ ಪರಮಾತ್ಮ ತತ್ವ. ಅದು ಶರೀರ ಎನ್ನುವಂತಹ ಉಪಾಧಿಯ ಕಾರಣದಿಂದಾಗಿ ಬೇರೆ ಬೇರೆ ಎನ್ನುವಂತೆ ತೋರುತ್ತದೆ. ಆದರೆ ಬೇರೆ ಬೇರೆಯಾಗಿರುವ ಎಲ್ಲದರಲ್ಲೂ ಇರುವಂಥದ್ದು ಒಂದೇ ಚಿತ್ಕಲಾ ಸ್ವರೂಪಳಾದಂಥ ಜಗನ್ಮಾತೆ, ಅವಳೇ ಜೀವಕಲಾ ಸ್ವರೂಪಳು ಅಂತ ಹೇಳಿ. 729ನೆಯ ಲಲಿತೆಯ ಶ್ರೀನಾಮ ಆನಂದಕಲಿಕಾ. ಶ್ರೀಮಾತೆಯು ಆನಂದದ ಕಲಾರೂಪಳಾಗಿದ್ದಾಳೆ, ಆನಂದದ ನಿಧಿಯಾಗಿದ್ದಾಳೆ ಅಂತ ಹೇಳ್ತಾರೆ. ವೇದಗಳಲ್ಲಿ ಹೇಳುವ ಮಾತು, ಏತಸ್ಸೈವಾನಂದಸ್ಯ ಅನ್ಯಾನಿ ಭೂತಾನಿ ಮಾತ್ರಂ ಉಪಜೀವಂತಿ ಅಂತ. ಅಂದರೆ ಅಮ್ಮ ಆನಂದ ಸ್ವರೂಪಳು, ಅವಳು ಎಲ್ಲರಲ್ಲೂ ಇರ್ತಾಳೆ. ಅದರ ಪ್ರಭಾವದಿಂದ ಆನಂದವನ್ನು ನಾವು ಹೊರವಸ್ತುಗಳ ಮೂಲಕ ಅನುಭವಿಸುತ್ತಿರ್ತೇವೆ. ಆದರೆ ಅದು ಭ್ರಮಾನಂದ, ನಿಜಾನಂದ ಅಲ್ಲ. ನಮಗೆ ಅನುಭವಕ್ಕೆ ಬರುವ ಆನಂದಗಳು ಈ ಪಂಚತನ್ಮಾತ್ರೆಗಳಿಂದ. ಯಾವುದು? ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅಂತ. ಈ ಐದರಿಂದ ಸಿಗುವ ಲೋಕದ ಆನಂದ ವಾಸ್ತವವಾಗಿ ನಮ್ಮ ಮನಸ್ಸು ಅನುಭವಿಸುವಂಥದ್ದು. ಅದನ್ನು ನಮ್ಮ ಬುದ್ಧಿ ಮೂಲಕ ನಮ್ಮ ಆತ್ಮ ಆನಂದದ ಅನುಭವವನ್ನು ಸ್ವೀಕರಿಸುತ್ತೆ. ಆದರೆ ಈ ಶರೀರದಲ್ಲಿ ಆನಂದದ ಮೂಲವಾದ ಆತ್ಮವೇ ಇಲ್ಲ ಅಂತಂದರೆ, ಚೈತನ್ಯವೇ ಇಲ್ಲ ಅಂತ ಆಗಿಬಿಟ್ರೆ ಹೊರಗಡೆ ಆನಂದ ಎಷ್ಟಿದ್ದೇನ್ರಿ ಪ್ರಯೋಜನ? ಹೀಗಾಗಿ ಹೊರಗಿನ ವಸ್ತುವೋ ವ್ಯಕ್ತಿಯೋ ಆನಂದ ಅನುಭವಿಸಲು ನಮಗೆ ಇರಬೇಕಾದದ್ದು ನಮ್ಮಲ್ಲಿರುವ ಚೈತನ್ಯ. ಅದಿದ್ದರೆ ಹೊರಗಿನ ಆನಂದವಾಗಲಿ, ಸಾಧನೆಯ ಮೂಲಕ ಸಿಗಬಹುದಾದಂತಹ ಈ ಒಳಬಗೆಯ ಆನಂದವಾಗಲಿ ಸಾಧ್ಯವಾಗುತ್ತೆ ಅಂತ. ಆದರೆ ಈ ಬಾಹ್ಯ ಪ್ರಪಂಚದ ಆನಂದವೆಲ್ಲ ಸ್ವಲ್ಪಕಾಲಿಕ ಸತ್ಯ, ಸ್ವಲ್ಪ ಕಾಲದ ಆನಂದವನ್ನು ಕೊಡುವಂಥದ್ದು. ಆದರೆ ಮತ್ತೊಂದು ಆನಂದವಿದೆ, ಅದು ಸುಷುಪ್ತಾವಸ್ಥೆಯಲ್ಲಿ ಅನುಭವಕ್ಕೆ ಬರುತ್ತೆ ನಮಗೆ. ಅಂದರೆ ಗಾಢ ನಿದ್ರೆಯಲ್ಲಿ ಆನಂದ ನಮಗೆ ಸಿಗುತ್ತೆ. ಆದರೆ ಈ ಸ್ಥಿತಿಯಲ್ಲಿ ನಾವು ಆನಂದವನ್ನು ಅನುಭವಿಸ್ತಾ ಇದ್ದೀವಿ ಅಂತಲೇ ನಮಗೆ ಗೊತ್ತಿರೋದಿಲ್ಲ. ಯಾಕೆ ಅಂದರೆ ಅದು ಅಜ್ಞಾನಜನ್ಯವಾದ ಆನಂದವಾಗಿರುತ್ತೆ. ಆದರೆ ನಿದ್ದೆಯಿಂದ ಎದ್ದ ಮೇಲೆ ಹೇಳ್ತೀವಿ, ಆಹಾ ಎಂಥ ಸುಖವಾದ ನಿದ್ರೆ ಅಂತ ಹೇಳ್ತೇವೆ.
ಆದರೆ ಸಾಧಕರು ತಪಸ್ಸಿನ ಮೂಲಕ ಅಥವಾ ಷಟ್ಚಕ್ರಗಳ ಭೇದನೆಯ ಮೂಲಕ ಸಮಾಧಿ ಸ್ಥಿತಿಯಲ್ಲಿ ಹೋಗಿ ನಿಲ್ಲುವ ಆನಂದ ಇದೆಯಲ್ಲ, ಅದು ನಿತ್ಯವಾದ ಬ್ರಹ್ಮಾನಂದ ಅಂತ. ಇಂತಹ ಆತ್ಮಾನಂದವನ್ನು ನೀಡುವವಳು ಅಮ್ಮ, ಆದ್ದರಿಂದ ಅವಳನ್ನು ಆನಂದ ಕಲಿಕಾ ಅಂತ ಹೇಳುತ್ತಾರೆ. ಇನ್ನು ಮತ್ತೊಂದು ಅರ್ಥದಲ್ಲಿ ಆನಂದ ಕಲಿಕಾ ಅಂತಂದರೆ ಆನಂದದ ಮೊಗ್ಗು ಅಂತ. ಅರಳಿದ ಹೂವಿನಿಂದ ಸುವಾಸನೆ ಬರೋದಿಲ್ಲ, ಹಾಗಾಗಿ ಅಮ್ಮ ಸದಾಕಾಲವು ಆನಂದವೆಂಬ ಸುವಾಸನೆಯನ್ನು ಬೀರ್ತಾ ಇರ್ತಾಳೆ ಅಂತ. ಇನ್ನು ಮೊಗ್ಗು ಅನ್ನುವಂಥದ್ದು ಜ್ಯೋತಿಯ ಸಂಕೇತವಾಗುತ್ತೆ ಅಂತ ಹೇಳಿ, ಜ್ಯೋತಿ ಬೆಳಕು ಯಾವಾಗಲಿದ್ದರೂ ಸಹ ನಮಗೆ ಆನಂದವನ್ನೇ ಕೊಡುವಂಥದ್ದು ಅಂತಲೂ ಹೇಳುತ್ತಾರೆ. ಇನ್ನೊಂದು ಅರ್ಥದಲ್ಲಿ ಯೋಗಶಾಸ್ತ್ರದ ಪ್ರಕಾರ ಆನಂದ ಕಲಿಕಾ ಅಂತಂದರೆ ಪ್ರಾಪಂಚಿಕವಾದ ಭೋಗಾಸಕ್ತಿಯನ್ನು ಬಿಟ್ಟ ಸಾಧಕನಲ್ಲಿ ಸತ್ಯಶೋಧನೆಗಾಗಿ ಆನಂದದ ಸುಧಾಪಾನಕ್ಕಾಗಿ ಜಾಗೃತವಾದ ಆ ಕುಂಡಲಿನಿ ಶಕ್ತಿಯು ಅಗ್ನಿಯಂತೆ ಪ್ರಕಾಶಮಾನವಾಗಿ ಬೆಳಗುತ್ತಾ ಸಹಸ್ರಾರದವರೆಗೂ ಬೆಳಗು ನಿಲ್ಲುತ್ತೆ ಜ್ಯೋತಿಯ ರೂಪದಂತೆ. ಅದನ್ನೇ, ಆ ಜ್ಯೋತಿಯ ರೂಪವನ್ನೇ ಕಲಿಕಾ ಅಂತ ಹೇಳ್ತಾರೆ. ಹಾಗೆ ಜಾಗೃತವಾದ ಕುಂಡಲಿನಿ ಆರು ಚಕ್ರಗಳನ್ನು ಭೇದಿಸಿ ಸಹಸ್ರಾರವನ್ನು ಸೇರಿದಾಗ ಆ ಸುಧಾಪಾನ ಆಗುತ್ತಲ್ಲ, ಆಗ ಆಗಬಹುದಾದ ಆನಂದಕ್ಕೆ ಆನಂದ ಕಲಿಕಾ ಅಂತ ಹೇಳ್ತಾರೆ ಅಂತ. 730ನೆಯ ಲಲಿತೆಯ ಶ್ರೀನಾಮ ಪ್ರೇಮರೂಪ. ಶ್ರೀಮಾತೆಯು ಪ್ರೇಮಸ್ವರೂಪಳು ಅಂತ, ಪ್ರೇಮದ ಸಾಕಾರ ಮೂರುತಿಯಾಗಿದ್ದಾಳೆ ಅಮ್ಮ ಅಂತ. ಈ ಪ್ರೇಮ ಅನ್ನುವಂಥ ಪದ ಕಲಿಗಾಲದ ಆವೇಶದಿಂದಾಗಿ ಮಹಾ ಕಲುಷಿತವಾಗಿಬಿಟ್ಟಿದೆ. ಅಂತಹ ಕಲುಷಿತವಾದ ಪ್ರೇಮ ಇಲ್ಲಿ ಹೇಳ್ತಾ ಇಲ್ಲ. ಇಲ್ಲಿ ಹೇಳುತ್ತಿರುವಂತಹ ಈ ಪ್ರೇಮರೂಪ ಅಂದರೆ ಶುದ್ಧವಾದ ಅಂತಃಕರಣದಿಂದ ಕೂಡಿದಂತಹ ಸ್ನೇಹಪೂರ್ವಕವಾದಂತಹ ಭಕ್ತಿಯುಕ್ತವಾದಂತಹ ನಿರ್ಮಲವಾದ ಪ್ರೇಮವನ್ನು ಹೇಳ್ತಾ ಇದ್ದಾರೆ. ಮತ್ತು ಯಾವುದೇ ಫಲಾಪೇಕ್ಷೆ ಇಲ್ಲದೇ ಇರುವಂತಹ ಅವ್ಯಾಜವಾದಂಥದ್ದನ್ನು, ಆ ನಿಷ್ಕಲ್ಮಶವಾದದ್ದನ್ನು ಪ್ರೇಮ ಅಂತ ಹೇಳಿ ಕರೆಯಬೇಕು ಅಂತ. ಈ ಪ್ರೇಮ ಅನ್ನುವುದು ಯಾರು ಯಾರ ಮೇಲೆ ತೋರುತ್ತಾರೋ ಅದರ ಮೇಲೆ ಆ ಪ್ರೇಮದ ಹೆಸರು ಬದಲಾವಣೆ ಆಗ್ತಾ ಹೋಗುತ್ತೆ ಅಂತ. ಈಗ ನೋಡಿ, ತಂದೆ ತಾಯಿಗಳು, ಗುರುಗಳು ಮಕ್ಕಳ ಮೇಲೆ ಶಿಷ್ಯರ ಮೇಲೆ ತೋರುವ ಪ್ರೇಮವನ್ನು ವಾತ್ಸಲ್ಯ ಅಂತ ಹೇಳಿ ಕರೀತಾರೆ. ಮಕ್ಕಳು ಹಾಗೂ ಶಿಷ್ಯರು ತಂದೆ ತಾಯಿಗಳ ಮೇಲೆ ಗುರುಗಳಲ್ಲಿ ತೋರುವಂತಹ ಪ್ರೇಮಕ್ಕೆ ವಿನಯ ಅಂತ ಹೆಸರು. ಹಾಗೆ ಸಮಾನ ವಯಸ್ಕರಲ್ಲಿರುವಂತಹ ಪ್ರೇಮಕ್ಕೆ ಸ್ನೇಹ ಅಂತ ಹೆಸರು. ಹಾಗೆ ಯುವತಿ ಯುವಕರ ಮಧ್ಯೆ ಇರುವಂತಹ ಪ್ರೇಮಕ್ಕೆ ಹೆಸರು ಪ್ರಣಯ ಅಂತ.
ಹಾಗೆಯೇ ಪರಮಾತ್ಮನಿಗೆ ನಮ್ಮ ಮೇಲೆ ಇರುವ ಪ್ರೇಮಕ್ಕೆ ಹೆಸರು ಕರುಣೆ, ಕಾರುಣ್ಯ ಅಂತ ಹೆಸರು ಅಂತ. ಹೀಗಾಗಿ ಅಮ್ಮನಿಗೆ ನಮ್ಮ ಮೇಲೆ ಇರುವುದು ಕರುಣೆ. ಆಕೆ ಕರುಣೆಯ ಸಾಕಾರದ ಮೂರ್ತಿ. ಅರುಣಾಂ ಕರುಣಾತರಂಗಿತಾಕ್ಷೀಂ ಅಂತ ಹೇಳುತ್ತಾರೆ. ನೋಡಿ, ಲೌಕಿಕವಾಗಿ ನಮಗೂ ಅಷ್ಟೇ, ಯಾರಾದರೂ ಪ್ರೀತಿಯಿಂದ ಮಾತನಾಡಿದರೆ, ಆದರಿಸಿದರೆ ನಮಗೂ ಅವರು ಇಷ್ಟ ಆಗ್ತಾರೆ. ಇನ್ನು ನಮಗೆ ಜನ್ಮ ಕೊಟ್ಟಿ ಸಾಕಿ ಸಲಹಿದಂತಹ ತಂದೆ ತಾಯಿಗಳಲ್ಲಿರುವ ಪ್ರೇಮ ಅದು ಅಮ್ಮನ ರೂಪವೇ ಆಗಿರುತ್ತೆ. ವಿದ್ಯೆಯನ್ನು ಕೊಟ್ಟಂತಹ ಗುರುವಿನ ಪ್ರೇಮ ಅದೂ ಸಹ ಅಮ್ಮನ ರೂಪವೇ. ಸಂಸಾರದಲ್ಲಿ ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು ತೋರಿಸುವಂತಹ ಪ್ರೇಮ ಅದೂ ಅಮ್ಮನ ರೂಪವೇ. ಹೀಗೆ ನಾವು ಸೃಷ್ಟಿಯಲ್ಲಿ ಯಾರ್ಯಾರಿಂದ ಪ್ರೇಮ ನಮಗೆ ಲಭ್ಯವಾಗುತ್ತೋ, ಸಿಗುತ್ತೋ, ಅದೆಲ್ಲ ಆ ಪ್ರೇಮವೆಲ್ಲ ಅಮ್ಮನ ರೂಪವೇ ಅಂತ ಭಾವಿಸಬೇಕು ಅಂತ. ಹಾಗಾಗಿ ಅವಳು ಪ್ರೇಮಮಯಿಯಾಗಿದ್ದಾಳೆ. ಇನ್ನು ಪಂಚಭೂತಗಳಲ್ಲಿ ಅವಕಾಶವಾಗಿ, ಗಾಳಿ ಪ್ರಾಣವಾಯುವಾಗಿ, ಉಷ್ಣ, ನೀರು, ಭೂಮಿ, ಸೂರ್ಯ, ಚಂದ್ರ, ಹೀಗೆ ಲೆಕ್ಕವಿಲ್ಲದೆ ನಾವು ಈ ಪ್ರಕೃತಿಯಿಂದ ಅನುಭವಿಸುತ್ತಿರಬಹುದಾದಂತಹ ಎಲ್ಲ ವಸ್ತುಗಳೂ ಸಹ, ಎಲ್ಲವೂ ಸಹ ಪ್ರೇಮರೂಪಳಾದ ಅಮ್ಮನ ಕರುಣೆಯಿಂದಲೇ ನಾವು ಅನುಭವಿಸ್ತಾ ಇದ್ದೇವೆ. ಅವಳು ಇದರಿಂದ ನಮ್ಮಿಂದ ಏನು ಬಯಸ್ತಾ ಇಲ್ಲ, ಆದರೆ ಅವಳು ಮಾತ್ರ ಜಗತ್ತಿಗೆ ಇದೆಲ್ಲ ಉಚಿತವಾಗಿ ಕೊಟ್ಟು ಬಿಟ್ಟಿದ್ದಾಳೆ ಅಂತ. ಹಾಗಾಗಿ ಅವಳಿಗೆ ನಮ್ಮ ಮೇಲೆ ಎಷ್ಟು ಪ್ರೇಮ ಇದೆ ಅಂತ ಹೇಳಿ. ನಾವು ಹೊರಗಡೆ ನಮಗೆ ಅನ್ನವನ್ನು ನೀಡುವಂತಹ ನಮ್ಮ ಅಮ್ಮನನ್ನು ನೋಡ್ತೇವೆ, ಆದರೆ ಯಾವುದೇ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ನಮ್ಮ ಒಳಗಡೆ ಆ ಜಠರಾಗ್ನಿಯಾಗಿ ಒಳಗಡೆ ಇದ್ದುಕೊಂಡು ಹಾಕಿದ ಅನ್ನವನ್ನು ಪಚನ ಮಾಡಿ ಇಂದ್ರಿಯಗಳಿಗೆ ಪಟುತ್ವವನ್ನು ಕರುಣಿಸ್ತಾ ಇದ್ದಾಳಲ್ಲ, ಆ ಅಮ್ಮನನ್ನು ನಾವು ನೋಡ್ತೇವ? ಅವಳು ನಮ್ಮ ಮೇಲಿಟ್ಟಿರುವಂತಹ ಪ್ರೇಮವನ್ನೇನಾದರೂ ನಾವು ಗಮನಿಸ್ತೇವೆಯಾ? ಹಾಗಾಗಿ ನಾವು ನೋಡಬೇಕಾದದ್ದು ಅಮ್ಮನನ್ನು ಆ ದೃಷ್ಟಿಯಲ್ಲಿ. ಪ್ರಪಂಚದಲ್ಲಿ ನಮಗೆ ಎಲ್ಲೆಲ್ಲಿ ಪ್ರೇಮ ಸಿಗುತ್ತೋ, ವಿಶ್ವಾಸ ಸಿಗುತ್ತೋ, ಅದೆಲ್ಲವೂ ಅಮ್ಮನ ರೂಪವೇ ಅಂತ ಭಾವಿಸುವಂಥದ್ದು ಶ್ರೇಷ್ಠ ಅಂತನಿಸಿದೆ. ಇನ್ನು ದೇವಿ ಭಾಗವತದಲ್ಲಿ ಹೇಳ್ತಾರೆ, ಶ್ರೀಮಾತೆಯ ಐದು ಪ್ರಧಾನವಾದ ಪರಿಪೂರ್ಣವಾದ ಸ್ವರೂಪ ಅಂತ. ಒಂದು ದುರ್ಗಾ, ಎರಡನೆಯದು ಲಕ್ಷ್ಮಿ, ಮೂರನೆಯದು ಸರಸ್ವತಿ, ನಾಲ್ಕನೆಯದು ಸಾವಿತ್ರಿ, ಐದನೆಯದ್ದೇ ರಾಧಾ ಅಂತ ಹೇಳಿ. ಈ ರಾಧಾ ಎಂಬತಕ್ಕಂಥ ದೇವಿಯೇ ಪ್ರೇಮದ ಸಾಕಾರ ಮೂರ್ತಿಯಾಗಿದ್ದಾಳೆ ಅಂತ ಶ್ರೀವಿದ್ಯಾ ಉಪಾಸಕರು ಹೇಳ್ತಾರೆ ಅಂತ. 731ನೆಯ ಲಲಿತೆಯ ಶ್ರೀನಾಮ ಪ್ರಿಯಂಕರೀ ಅಂತ. ಶ್ರೀಮಾತೆಯು ಪ್ರಿಯವಾದದ್ದನ್ನೇ ನಮಗೆ ನೀಡುತ್ತಾ ಇರ್ತಾಳೆ. ಮತ್ತು ಶಿವನಿಗೆ ಅಮ್ಮ ಬಹಳ ಪ್ರಿಯಳು, ಅಮ್ಮನಿಗೂ ಶಿವ ಅಂದರೆ ಮಹಾಪ್ರಿಯ, ಆದ್ದರಿಂದ ಪ್ರಿಯಂಕರಿ ಅಂತ ಕರೀತಾರೆ ಅಂತ.
ನಾವು ಈ ಲೋಕದಲ್ಲಿ ತಿಳಿದಂತೆ ನನಗೆ ನನ್ನ ಹೆಂಡತಿ ತುಂಬ ಪ್ರಿಯಳು, ಅಥವಾ ಹೆಂಡತಿಗೆ ಗಂಡನು ಮಹಾಪ್ರಿಯನಾದವನು, ಅವಳಿಗಾಗಿಯೇ ನಾವು ಮಾಡ್ತೇವೆ ಎಲ್ಲ ಕೆಲಸವನ್ನ ಅಂತ ಹೀಗೆ ಏನೇನೋ ಹೇಳ್ತೀವಿ. ಇದೆಲ್ಲ ಅತಿರೇಕದ ಮಾತು. ಆದರೆ ಇದೆಲ್ಲ ವಾಸ್ತವವಾಗಿ ಸುಳ್ಳು. ನಾನು ಹೇಳ್ತಾ ಇಲ್ಲ, ಉಪನಿಷತ್ಕಾರರು ಹೇಳ್ತಾ ಇದ್ದಾರೆ. ಯಾಜ್ಞವಲ್ಕ್ಯ ಮಹರ್ಷಿಗಳು ಗಾರ್ಗಿಗೆ ಈ ಮಾತನ್ನು ಹೇಳ್ತಾ ಇದ್ದಾರೆ. ಬೃಹದಾರಣ್ಯಕ ಉಪನಿಷತ್ತಿನ ಮಾತು, ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ ಅಂತ ಹೇಳ್ತಾ ಇದ್ದಾರೆ. ಬೇರೆಯವರಿಗಾಗಿ ಯಾರು ಯಾರನ್ನೂ ಯಾವುದನ್ನೂ ಪ್ರೇಮಿಸುವುದಿಲ್ಲ. ಇದು ಬಹಳ ಮುಖ್ಯವಾದಂಥ ಮಾತು. ತನಗಿಷ್ಟವಾಯಿತು ಅಂತ ಬೇರೆಯವರಲ್ಲಿ ಪ್ರೇಮವನ್ನು ತೋರ್ತೇವೆಯೇ ವಿನಃ ಯಾರಿಗೋಸ್ಕರವಾಗಿಯೋ ನಾವು ಮತ್ತೊಂದು ವಸ್ತುವನ್ನು ವ್ಯಕ್ತಿಯನ್ನು ಪ್ರೀತಿಸುವುದಿಲ್ಲ. ಹೀಗಾಗಿ ನಮ್ಮೆಲ್ಲ ಇಂದ್ರಿಯ ಅಂತಃಕರಣಗಳ ಮೂಲಕ ಹೊರಗಡೆಯಿಂದ ಬರಬಹುದಾದ ಆನಂದವು ಅನುಭವಿಸುವುದು ನಮ್ಮ ಚೈತನ್ಯವೇ ಆಗಿರುವಂಥದ್ದು ಅಂತ. ಆದರೆ ಅವನು ಭ್ರಮೆಯಿಂದ ಇದೆಲ್ಲವೂ ಹೊರವಸ್ತು ಅಥವಾ ವ್ಯಕ್ತಿಗಳ ಮೂಲಕ ನಮಗೆ ಆನಂದ ಸಿಗ್ತಾ ಇದೆ ಅಂತ ಭ್ರಮಿಸುತ್ತಾನೆ ಸಾಧಾರಣನಾದ ವ್ಯಕ್ತಿ. ಹಾಗೇನಾದರೂ ಸಾಧ್ಯವಾಗಿದ್ದರೆ ಇದೊಂದು ವಿಚಾರವನ್ನು ಗಮನಿಸಿ. ಗಾಢ ನಿದ್ರೆಯಲ್ಲಿ ನಮ್ಮ ಅಂತಃಕರಣಗಳು ನಿಶ್ಚಲವಾಗಿರುತ್ತೆ, ತಟಸ್ಥವಾಗಿರುತ್ತೆ. ಯೋಗಿಯು ಸಮಾಧಿ ಸ್ಥಿತಿಯಲ್ಲಿ ಎಲ್ಲ ಅಂತಃಕರಣಗಳನ್ನು, ಅದರ ವೃತ್ತಿಗಳನ್ನು ತಟಸ್ಥನನ್ನಾಗಿ ಮಾಡಿರ್ತಾನೆ, ನಿಶ್ಚಲವಾಗಿರುತ್ತೆ. ಆಗ ಅವನಿಗೆ ಮಹಾ ಆನಂದದ ಒಂದು ಸ್ಥಿತಿ, ಉನ್ಮಾದದ ಸ್ಥಿತಿ ಉಂಟಾಗುತ್ತೆ. ಹೀಗಾಗಿ ಹೊರಗಿನ ವಸ್ತು ವ್ಯಕ್ತಿಗಳಿಂದ ನಮಗೆ ಆನಂದ ಸಿಗುವಂತಿದ್ದರೆ ಗಾಢ ನಿದ್ರೆಯಲ್ಲಿ ನಮಗೆ ಆನಂದ ಸಿಗ್ತಾ ಇರಲಿಲ್ಲ. ನಾವು ಮಲಗಿರ್ತೀವಲ್ಲ, ಸ್ವಪ್ನವಿಲ್ಲದಂಥ ಅತ್ಯಂತ ಸುಖಮಯವಾದಂಥ ನಿದ್ರೆ, ಹೀಗೆ ಮಲಗಿ ಆಗ ಎದ್ರೆ ಆಗಲೇ 8-10 ಗಂಟೆಗಳಾಗೋಗಿರುತ್ತೆ. ಏನಾಗಿತ್ತು ಅನ್ನೋದೇ ಗೊತ್ತಾಗಿರೋದಿಲ್ಲ. ಅಂತಹ ಆ ಸಮಯ ಅಷ್ಟು ಬೇಗ ಹೋಯ್ತಲ್ಲ, ಹೇಗೆ ಹೋಯಿತು ಗೊತ್ತಿಲ್ಲ. ಹೀಗಾಗಿ ಸಮಾಧಿಯಲ್ಲಿ ಆನಂದ ಸಿಗುತ್ತಿರಲಿಲ್ಲ, ನಿದ್ರೆಯಲ್ಲಿ ಆನಂದ ಸಿಗುತ್ತಿರಲಿಲ್ಲ. ಹೊರಗಿನ ವಸ್ತು ವ್ಯಕ್ತಿಗಳಿಂದೇನಾದರೂ ಸಿಗುತ್ತೆ ಎನ್ನುವ ಹುಚ್ಚು ಕಲ್ಪನೆ ಇದ್ದಿದ್ದರೆ ಅದು ಕೇವಲ ಕಲ್ಪನೆ. ಆದ್ದರಿಂದ ಆನಂದ ಅನುಭವಿಸುವುದು ನಮ್ಮಲ್ಲಿರುವಂಥ ಆತ್ಮನೇ. ಆದ್ದರಿಂದ ನಾವು ಸಂತೋಷವನ್ನು, ಆನಂದವನ್ನು, ಪ್ರೇಮವನ್ನು ಅನುಭವಿಸ್ತಾ ಇದ್ದೀವಿ ಅಂದರೆ ಕಾರಣ ನಮ್ಮಲ್ಲಿರುವ ಚೈತನ್ಯ, ಅದೇ ಪ್ರೇಮರೂಪ ಪ್ರಿಯಂಕರಿ ಅಂತ.
ಅದೇ ಪ್ರತಿಯೊಂದು ಪ್ರಾಣಿಕೋಟಿಗೂ ಇಷ್ಟವಾಗಿರುವಂಥದ್ದು. ನಮಗಿಷ್ಟವಾಗುವಂತೆ ಯಾರಾದರೂ ನಡೆದುಕೊಂಡರೆ ಅವರನ್ನು ನಾವು ಇಷ್ಟಪಡ್ತೇವೆ. ನಮ್ಮನ್ನು ದೂರುವವರು, ನಮ್ಮನ್ನು ಬೈಯುವವರು ಬಂದಾಗ ನಾವು ಅವರನ್ನು ದೂರ ಮಾಡ್ತೇವೆ, ದೂರ ತಳ್ತೇವೆ, ಅವರನ್ನು ಇಷ್ಟಪಡೋದಿಲ್ಲ ಹತ್ತಿರ ಸೇರಿಸೋದಿಕ್ಕೆ. ಹೀಗಾಗಿ ಪ್ರತಿಯೊಬ್ಬರಿಗೂ ಇಷ್ಟವಾಗಿರುವಂಥದ್ದು, ಪ್ರಿಯವಾಗಿರುವಂಥದ್ದು ಯಾವುದು ಅಂದರೆ ತಮ್ಮ ತಮ್ಮ ಆತ್ಮವೇ, ತಮ್ಮ ತಮ್ಮ ಚೈತನ್ಯವೇ. ಆ ಚೈತನ್ಯ ರೂಪದಲ್ಲಿ ಇರುವವಳೇ ಜಗನ್ಮಾತೆ ಶ್ರೀಲಲಿತೆ, ಅವಳೇ ಪ್ರಿಯಂಕರಿ.
ಪ್ರಿಯಂಕರಿ ಪ್ರಿಯಂಕರಿ
ಯಾರಿಗೆ ಪ್ರಿಯಂಕರಿ? ಅವರವರ ಆತ್ಮ ಅವರವರಿಗೆ ಪ್ರಿಯವಾಗಿರುತ್ತೆ ಅನ್ನುವ ಮಾತನ್ನು ಹೇಳ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.
ವಾಗಿರುತ್ತೆ ಹೇಳ್ತಾ ಹೇಳ್ತಾ ನಮಸ್ಕಾರ.